ತೊಡಗಿಸಿಕೊಳ್ಳುವಂತ ಒಂದು ಬಹುದೊಡ್ಡ ಕೆಲಸವನ್ನ ನಿಮ್ಮ ಅಧ್ಯಕ್ಷ ಅವ್ರ ತಂಡ ಮಾಡಿದ್ದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆ ಮೂಲಕ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನನಗೆ ಕೃಷ್ಣರವರು ನೇರವಾಗಿ ಹೆಸರು ಹೇಳಕ್ ಹೋಗೋದಿಲ್ಲ ಎಲ್ರದೂ, ಅದೊಂದು ಅಭ್ಯಾಸ ಚೇಂಜ್ ಮಾಡ್ಕೊಳ್ತಾ ಇದೀವಿ ನಾವು. ನೇರವಾಗಿ ವಿಷಯ ಮಾತಾಡೋಣ ಅಂತ ಹೇಳಿ ಕೃಷ್ಣ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಕೂತ್ಕೊಂಡ್ರೆ ಅದೇ ಒಂದು ಗಂಟೆ ಟೈಮ್ ತಗೊಳುತ್ತೆ, ಬೇಡ, ಅದ್ರ ಅವಶ್ಯಕತೆ ಇಲ್ಲ. ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡ್ರೆ, ಕೆಳಗಡೆ ಕೂತಿರುವಂಥ, ಮುಂದೆ ಕುಳಿತಿರುವಂಥ ಎಲ್ಲ ಈ ಜಿಲ್ಲೆಯ ಸಜ್ಜನ ಸರ್ಕಾರಿ ನೌಕರ ಬಂಧು ಭಗಿನಿಯರೇ, ಪ್ರಿಯ ಮಾಧ್ಯಮ ಮಿತ್ರರೇ, ತಮಗೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಅಭಿನಂದನೆಯೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೃಷ್ಣರವರು ನಾನು ರಾಜ್ಯದ ಅಧ್ಯಕ್ಷನಾದಾಗ್ಲಿಂದ ಕರೀತಾ ಇದ್ರು, ಸರ್ ರಾಯಚೂರಿಗೆ ನೀವು ಬರಬೇಕು ಸರ್, ಬರಬೇಕು ಸರ್ ಅಂತ ಹೇಳಿ. ಈ ರಾಯಚೂರಿಗೆ ಬರ್ಲಿಕ್ಕೆ ನನಗೆ ಸ್ವಲ್ಪ ಅಲರ್ಜಿ ಕೂಡ ಇತ್ತು. ಅಲರ್ಜಿ ಯಾಕಿತ್ತು ಅಂದ್ರೆ ಸ್ವಲ್ಪ ರಾಯಚೂರು ಸ್ವಲ್ಪ ಹೆಂಗೆಂಗೋ ಇರುತ್ತೆ, ಒಂದೊಂದ್ಸಲ ಹೆಂಗೆಂಗೋ ಇರುತ್ತೆ ಗೊತ್ತಿಲ್ಲ. ಲೀಡರ್ಗಳು ನೀವಲ್ಲ, ನೀವು ತುಂಬಾ ಒಳ್ಳೆಯವ್ರು ಬಿಡ್ರಿ, ನಾನು ನಿಮ್ಮ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ತುಂಬಾ 2013ರಿಂದ ಕೂಡ ನಾನು ಜಿಲ್ಲಾಧ್ಯಕ್ಷನಾಗಿದ್ದಾಗ್ಲಿಂದನೂ ಕೂಡ ನೋಡ್ತಾ ಇದ್ದೇನೆ. ಸಂಘಟನೆ ಅಂದುಕೊಂಡಷ್ಟರ ಮಟ್ಟಿಗೆ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿದಾಯಕ ಬೆಳವಣಿಗೆಯನ್ನ ಹೊಂದಿಲ್ಲ ಅನ್ನುವಂಥ ಅಪನಂಬಿಕೆ ನನಗೆ ಅವತ್ತಿನಿಂದ ಕೂಡ ಇತ್ತು. ಆದ್ರೆ ನಮ್ಮ ಕೃಷ್ಣರವರು ಸಾಕಷ್ಟು ಬಾರಿ ಮನೆಗೆ ಬಂದ್ರು, ಆಫೀಸಿಗೆ ಬಂದ್ರು, ಅಧ್ಯಕ್ಷರೇ ನೀವು ಬರಲೇಬೇಕು, ರಾಯಚೂರಿನಲ್ಲಿ ಒಳ್ಳೆ ಸಂಘಟನೆ ಇದೆ, ನಿಮ್ಮ ಅಭಿಮಾನಿಗಳಿದ್ದಾರೆ, ಒಂದೊಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಮಾತಾಡ್ತಾ ಹೇಳಿದ್ರು, ಎರಡನೇ ಬಾರಿಗೆ ಅಧ್ಯಕ್ಷರಾದ್ಮೇಲೆ ಇದೇ ಮೊದಲ ಬಾರಿಗೆ ಅಂತ ಹೇಳಿ. ನನಗೆ ಮತ್ತೆ ನಿಮಗೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ, ನಾನು ಹಿಂದಿನ ಅವಧಿನಲ್ಲಿ 6 ಬಾರಿ ರಾಯಚೂರು ಜಿಲ್ಲೆಗೆ ಬಂದಿದ್ದೇನೆ, ಇದು 7ನೇ ಬಾರಿ, 2ನೇ ಬಾರಿಗೆ ಅಷ್ಟೇ. ಯಾಕಂದ್ರೆ ಮತ್ತೆ ಕೆಲವ್ರು ಗೊತ್ತಿಲ್ಲದೆ ಇರೋರಿಗೆ ಏನಪ್ಪ 6 ವರ್ಷ ಆದ್ಮೇಲೆ ಇವಾಗ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅಂತ ಹೇಳಿ ಕ್ಲಿಯರ್ ಇರಲಿ ಅನ್ನುವಂಥದ್ದು ಒಂದು. ಸೊ ಇಂಥ ಒಂದು ಸಂದರ್ಭದಲ್ಲಿ ಕೃಷ್ಣ ಅವ್ರು ಹೇಳಿದಾಗ ನನಗೆ ಅನ್ನಿಸ್ತು, ಇಲ್ಲ ಹೋಗೋಣ ಹೋಗೋಣ ಅಂತ ನಾನು ಕೂಡ ಟೈಮ್ ಕಿಲ್ ಮಾಡ್ತಾ ಇದ್ದೆ. ಆದ್ರೆ ನಿನ್ನೆ ಒಂದು ವಿಜಯನಗರ ಜಿಲ್ಲೆ ಪ್ರೋಗ್ರಾಮ್, ಇವತ್ತಿಲ್ಲಿ, ನಾಳೆ ಯಾದಗಿರಿ ಮುಗಿಸಿ ಬಳ್ಳಾರಿ ಒಂದು ಈ ಭಾಗದಲ್ಲಿ ಒಂದು 4 ಜಿಲ್ಲೆ ಟೂರ್ ಹಾಕೊಂಡಿದ್ದೆ, ಒಂದು ಸಂವಾದ ಕೂಡ ಇಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಜೋಡಿಸ್ಕೊಂಡಾಗ ಮಾನ್ಯ ಈ ಕಾರ್ಯಕ್ರಮಕ್ಕೆ ಏನಾದ್ರೂ ಕೂಡ ನಾನು ಬರ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಏನಾದ್ರೂ ಕಳ್ಕೊಳ್ತಾ ಇದ್ದೆ ಅನ್ನುವಂಥ ಒಂದು ಸಂದೇಶ ಕೂಡ ಇವತ್ತು ಸಿಕ್ತು. ಅವರು 10:30ರಿಂದ ಬರಲೇಬೇಕು ಅಂತ ತುಂಬಾ ಒತ್ತಡ. ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಇರ್ಬೋದು, ಅವರ ಅರೇಂಜ್ಮೆಂಟ್ ಇರ್ಬೋದು, ಅವರು ಪ್ರತಿಯೊಬ್ಬರು ಆ ಒಂದು ಸಿಸ್ಟಮೆಟಿಕ್ ಆಗಿ ಆ ರಸ್ತೆನಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಆ ಬಸ್ನಲ್ಲಿ ಹೋಗ್ತಾ ಇರುವಂತ ಯಾರೋ ಹೆಣ್ಮಗಳು ID card ತೋರಿಸಿ ನನ್ನ ID card ಅಂತೇಳಿ ನನಗೆ ವಿಶ್ ಮಾಡುವಂಥದ್ದು ಇರ್ಬೋದು. ಅವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನನ್ಗನ್ಸುತ್ತೆ ಆ ಹೆಣ್ಮಕ್ಳು ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ರಿಸೀವ್ ಮಾಡಿರುವಂಥದ್ದು ಇರ್ಬೋದು. ಇದೆಲ್ಲ ಕೂಡ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಈ ಜಿಲ್ಲೆನಲ್ಲಿ 50% ಮಹಿಳಾ ನೌಕರು ಭಾಗವಹಿಸಿದ್ರಲ್ಲ, ನಾನು ನಿಮಗೆ ದೊಡ್ಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಯಾಕೆಂದ್ರೆ ಮಹಿಳೆಯರು ಸಂಜೆ ಆದ್ಮೇಲೆ ಸೀರಿಯಲ್ ಅಲ್ಲಿ ಬ್ಯುಸಿ ಇರ್ತಾರೆ, ಅದನ್ನ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಟೈಮಲ್ಲಿ ತುಂಬಾ ಬ್ಯುಸಿ ಅವ್ರು ಬರ್ಲಿಕ್ಕೆ ಕೂಡ ಇಲ್ಲ. ಆದ್ರೆ ಈ ಜಿಲ್ಲೆನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳಾ ನೌಕರರು ಭಾಗವಹಿಸಿದ್ರಲ್ಲ, ಇದು ಸಂಘಟನೆಗೆ ಕೊಟ್ಟಂತ ಬಹುದೊಡ್ಡ ಕೊಡುಗೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದೆ ರಾಯಚೂರು ಜಿಲ್ಲೆಯಲ್ಲಿ. ಕೃಷ್ಣರವರು ಕೂಡ ಒಬ್ಬ ಅಧಿಕಾರಿಯಾಗಿ, ನಮ್ಮ ಡಾಕ್ಟರ್ ಶಂಕರೇಗೌಡರು ಒಂದು ಟೀಮ್ ಮತ್ತೆ ಯೂತ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅಂದ್ರೆ ಹಿರಿಯರ ಅನುಭವಗಳು ಮತ್ತೆ ಕಿರಿಯರ ಶಕ್ತಿ, ಇದೆಲ್ಲರ ಒಂದು ಸಮ್ಮಿಲನ ಇವತ್ತು ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲ ಅವಕಾಶಗಳು ಸಿಕ್ಕಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಳೆಬೇರು ಹೊಸ ಚಿಗುರು ಸೇರಿರಲು ಮರಸೊಬಗು ಅನ್ನುವಂಥ ರೀತಿನಲ್ಲಿ ಈ ತಂಡ ಕೆಲಸ ಮಾಡ್ತಾ ಇದೆ. ಬಹುಶಃ ಒಂದು ಕಾಲದಲ್ಲಿ ಸಂಘಟನೆ ಆಗಿರ್ಲಿಲ್ಲ ಇಲ್ಲಿ, ನಾನಾಗ್ಲೇ ಚರ್ಚೆ ಮಾಡ್ತಾ ಇದ್ದೆ. ಒಂದಿಷ್ಟು ಬೇರೆ ಬೇರೆ ತರದ ಚಟುವಟಿಕೆಗಳು. ಬಹುಶಃ ನಾನು ಭೀಮಣ್ಣ ಇಲ್ಲೇ ಅಧ್ಯಕ್ಷ ಇದ್ದಾರೆ, ಬಂದಿದ್ದಾರೆ ಅಂತ ಅನ್ಕೊಳ್ತೇನೆ. ಅವ್ರನ್ನ ಇನ್ಚಾರ್ಜ್ ಇಟ್ಟು ಆ ಕಟ್ಟಡಕ್ಕೆ ಒಂದಿಷ್ಟು ಪೇಂಟ್ ಬಳಸಿ ಒಂದಿಷ್ಟು ಏನೋ ಕೆಲಸ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಬಹುಶಃ ಆ ಕಾರಣಕ್ಕಾಗಿ ನಾನು ಬಹಳಷ್ಟು ಒಂದಿಷ್ಟು ಆ ಥ್ರೆಟ್ಗಳನ್ನ, ಆ ಕಂಪ್ಲೇಂಟ್ಸ್ಗಳನ್ನ ಬರ್ಸೋದು, ಎದುರಿಸೋದು, ಈ ತರದೆಲ್ಲ ಕೂಡ ನಾನು ನೋಡಿದ್ದೇನೆ, ಫೇಸ್ ಕೂಡ ಮಾಡಿದ್ದೇನೆ. ಬಹುಶಃ ರಾಯಚೂರು ಜಿಲ್ಲೆ ಕೈ ಹಾಕಿದ್ದಕ್ಕೆ ಒಂದಿಷ್ಟು ಆ ಥರದ ಒಂದು ತೊಂದರೆಗಳು ಕೂಡ ಆಯ್ತು. ಬಹುಶಃ ಆ ತೊಂದರೆಗಳಿಗೆಲ್ಲ ಎದುರುಕೊಳ್ಳುವಂತ ಷಡಾಕ್ಷರಿ ಅಲ್ಲ ಅನ್ನೋದನ್ನು ಕೂಡ ರಿಸಲ್ಟ್ ಮೂಲಕ ನಾವು ಕೊಟ್ಟಿದ್ದೇವೆ ಅನ್ನೋದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಸಂಘಟನೆಯಲ್ಲಿ ನಾವೆಲ್ಲರೂ ಕೂಡ ಕಳಕಳಿಯಿಂದ ಪ್ರಾಮಾಣಿಕವಾಗಿ ಸಂಘಟನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವು ಬಂದಿರುವಂತವ್ರು. ನಾನು ಯಾವುದೋ ಸ್ವಾರ್ಥಕ್ಕಾಗಿ ಕೆಲಸ ಮಾಡೋದಿದ್ರೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ ಅನ್ನುವಂಥದ್ದಿದ್ರೆ ನಾನು ನನ್ನ ಮನೇಲಿ ಇರಬೇಕು. ಇಲ್ಲಿ ಬಂದಿರುವಂಥದ್ದು ಈ ರಾಜ್ಯದಲ್ಲಿರುವಂತಹ 5,20,000 ಸರ್ಕಾರಿ ನೌಕರ ಭವಿಷ್ಯವನ್ನ ಕಾಪಾಡ್ಲಿಕ್ಕೆ ನಾವು ಬಂದಿದ್ದೇವೆ. ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, 15-16 ಸಾವಿರ ಜನ ಈ ಜಿಲ್ಲೆಯ ನೌಕರರ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕು ಅಧ್ಯಕ್ಷಗಳು 1,500-2 ಸಾವಿರ ಜನ ಆ ಒಂದು ತಾಲೂಕಿನ ನೌಕರ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಯಾರನ್ನೋ, ನಮ್ಮನ್ನ ಯಾರಾಗ್ಲಿ, ನಿಮ್ಮನ್ನ ಯಾರಾದ್ರೂ ಕೂಡ ಕರೆದು ರೆಡ್ ಕಾರ್ಪೆಟ್ ಆಗಿ ನೀನ್ ರಾಜ್ಯಾಧ್ಯಕ್ಷ ಆಗಿಲ್ಲ ಅಂತ ಹೇಳಿದ್ರೆ ಈ ಸಂಘ ನಡೆಯೋದಿಲ್ಲ, ನೀನು ಜಿಲ್ಲಾಧ್ಯಕ್ಷ ಆಗಿಲ್ಲ ಅಂದ್ರೆ ಈ ಸಂಘ ನಡೆಯೋದಿಲ್ಲ, ನೀನು ತಾಲೂಕು ಅಧ್ಯಕ್ಷ ಆಗಿಲ್ಲ ಅಂದ್ರೆ ಈ ಸಂಘ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾರೂ ಕೂಡ ಹೇಳಿಲ್ಲ. ಯಾರಿಗೆ ಶಕ್ತಿ ಇದೆ, ಯಾರಿಗೆ ಸಾಮರ್ಥ್ಯ ಇದೆ, ಯಾರಿಗೆ ಅನುಭವ ಇದೆ, ಯಾರಿಗೆ ವಿಚಾರಗಳಿದೆ, ಯಾರಿಗೆ ಸಾಂಘಿಕ ಬದುಕಿನಲ್ಲಿ ಅನುಭವಗಳಿದೆ, ಯಾರು ಅಹರ್ನಿಶಿ ಸಂಘಟನೆಯಲ್ಲಿ ದುಡಿತಾನೆ ಅವನಿಗೆ ಅವಕಾಶವನ್ನ ಕೊಟ್ಟು ಇವತ್ತು ಈ ವೇದಿಕೆ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ನಾನು ನಿಮ್ಗೆ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವೆಲ್ಲ ಕೂಡ ಅರ್ಥದಲ್ಲಿ ನಮ್ಗೆ ಒಂದು ಶ್ರೇಷ್ಠವಾದ ಸ್ಥಾನವನ್ನ ನಮ್ಮ ನೌಕರರು ಕೊಟ್ಟಿದ್ದಾರೆ.
ಯಾರಿಗೆ ಸಿಗದೆ ಇರುವಂತ ಅವಕಾಶ ನನಗೆ ಸಿಕ್ಕಿದೆ. 6 ಲಕ್ಷ ನೌಕರಿಗೆ ಸಿಗದೆ ಇರುವ ಅವಕಾಶ ನನಗೆ ಸಿಕ್ಕಿದೆ. 20,000 ನೌಕರಿ ಸಿಗದೆ ಇರುವಂತ ಅವಕಾಶ ಕೃಷ್ಣ ಅವ್ರಿಗೆ ಸಿಕ್ಕಿದೆ. ತಾಲೂಕು ಅಧ್ಯಕ್ಷಗಳು 2-3 ಸಾವಿರ ಜನಕ್ಕೆ ಸಿಗದೆ ಇರುವಂತ ಅವಕಾಶ ಅವ್ರಿಗೆ ಸಿಕ್ಕಿದೆ. ನಿರ್ದೇಶಕರುಗಳು ತಾವೇನಿದ್ದೀರಾ, 50, 60, 200, 300 ಜನ ನೌಕರರಿಗೆ ಸಿಗದೆ ಇರುವಂತ ಅವಕಾಶ ನಮ್ಮ ನಿರ್ದೇಶಕರುಗಳು ಸಿಕ್ಕಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯಾರಿಗೆ ಸಿಗದೆ ಇರುವಂತ 6 ಕೋಟಿ ಸರ್ಕಾರಿ ನೌಕರರಿಗೆ ಸಿಗದೆ ಇರುವಂತ ಒಂದು ಸರ್ಕಾರಿ ನೌಕರಿ 6 ಲಕ್ಷ ನೌಕರಿಗೆ ಸಿಕ್ಕಿದೆ. ಇದೆಲ್ಲ ಕೂಡ ನಮ್ಮ ಬದುಕಿನ ಶ್ರೇಷ್ಠತೆಗಳು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮೊದಲು ನಾನು ಸರ್ಕಾರಿ ನೌಕರ, ಆಮೇಲೆ ಸಂಘಟನೆಯ ಒಬ್ಬ ಜವಾಬ್ದಾರಿಯ ಪ್ರತಿನಿಧಿ. ಹಾಗಾಗಿ ಇವತ್ತು ಸಂಘಟನೆ ನಮ್ಗೆ ಇಷ್ಟೆಲ್ಲ ಅವಕಾಶಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಸಂಘಟನೆ ಇವತ್ತು ರಾಯಚೂರು ಜಿಲ್ಲೆನಲ್ಲಿ ಈ ರೀತಿಯಾದ ಒಂದು ಕೆಲಸವನ್ನ ಮಾಡ್ತಾ ಇದೆ. ಬಹುಶಃ ನನ್ಗೆ ಕೂಡ ಅವರು ಅಭಿನಂದನೆಯನ್ನ ಇಟ್ಕೊಂಡ್ರು. ನಾನು ಅಂದ್ಕೊಂಡೆ ಈ ರೀತಿಯ ಶಾಲ್ ಹಾಕ್ಬೇಕು, ಹಾರ ಹಾಕ್ಬೇಕು, ಅಭಿನಂದನೆಗಳನ್ನ ಸಲ್ಲಿಸ್ಬೇಕು ಅಂದ್ರೆ ಸ್ವಲ್ಪ ನಾನು ವಿರೋಧವನ್ನ ವ್ಯಕ್ತಪಡಿಸ್ತೇನೆ. ಆದ್ರೆ ನಿಮ್ ಜನ ಆ ತರದ ಅಭಿಮಾನದಿಂದ ನೀವು ಬಂದಿದ್ ನೋಡಿ, ನೀವೆಲ್ಲ ಇಲ್ಲಿ ಕೂತ್ಕೊಂಡಿರೋದ್ ನೋಡಿದ್ರೆ, ಆಚೆ ಇರುವಂತ ಇಷ್ಟೇ ಸಂಖ್ಯೆಯನ್ನ ನೋಡಿದಂತ ಸಂದರ್ಭ, ನಿಮ್ಮ ಆ ಶಿಸ್ತು, ಅಲ್ಲೆಲ್ಲ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಿರುವಂತ ಎಲ್ಲ ಸಂಘದ ಮುಖಂಡರು ನೋಡಿದಾಗ ಇದು ನಿಜವಾಗ್ಲೂ ಇಡೀ ರಾಜ್ಯಕ್ಕೆ ಸಂದೇಶ ಕೊಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಸದೃಢವಾಗಿದೆ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಸಂಘಟನೆಯಲ್ಲಿ ನಾವು ಯಾವತ್ತೂ ಕೂಡ ಶಿಸ್ತುಗಳನ್ನ ತರಬೇಕು, ಒಂದಿಷ್ಟು ಮೌಲ್ಯಗಳನ್ನ ಇಟ್ಕೊಂಡು ಕೆಲಸವನ್ನ ಮಾಡಬೇಕು. ಸಂಘಟನೆಯಲ್ಲಿ ಆರ್ಥಿಕ ಶಿಸ್ತು, ಆಡಳಿತಾತ್ಮಕ ಶಿಸ್ತು, ಒಂದಿಷ್ಟು ಸಾಂಘಿಕ ಶಿಸ್ತನ್ನು ಕೂಡ ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಎಲ್ಲ ಒಂದ್ ಕಡೆ ಬೆಳೆಸ್ಲಿಲ್ಲ ಅಂತ ಹೇಳಿದ್ರೆ ಈ ಸಂಘಟನೆ ಸರಿದಾರಿಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಸಂಘಟನೆ ಇಷ್ಟೆಲ್ಲ ಕೆಲಸವನ್ನ ಮಾಡಿರೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಅವರು ಪ್ರಸ್ತಾಪ ಮಾಡ್ತಾ ಹೇಳ್ತಾ ಇದ್ರು, ನಮ್ಮ ಸಂಘಟನೆಗೆ ಕಟ್ಟಡಕ್ಕೆ ಅನುದಾನಗಳನ್ನು ಕೊಡುವಂತ ವಿಚಾರ ಇರ್ಬೋದು, ಬೇರೆ ಬೇರೆ ಎಲ್ಲ ಹೇಳಿದ್ದಾರೆ. ಖಂಡಿತ ಏನೇನು ಅವಕಾಶಗಳು ನಮ್ಮ ಕಡೆಯಿಂದ ಮಾಡ್ಲಿಕ್ಕೆ ಸಾಧ್ಯತೆ, ಈಗಾಗಲೇ 50 ಲಕ್ಷಕ್ಕೆ ತಮಗೆ ಪ್ರಪೋಸಲ್ ಕೂಡ PWD ministry ಕಳಿಸಿದ್ದೇನೆ. ಆದಷ್ಟು ಬೇಗ ಅನುದಾನ ಕೊಡಿಸೋ ಕೆಲಸ ಮಾಡ್ತೇನೆ. ಅದರ ಜೊತೆ ನಾವು ಇನ್ನೇನೇನು ಅನುದಾನಗಳನ್ನ ಮಾಡಬೇಕು, ಆ ಮೂಲಕ ಒಂದೊಳ್ಳೆ ಆಡಿಟೋರಿಯಂ ಅನ್ನ ಇಟ್ಕೊಂಡು ಕೆಲಸ ಮಾಡೋದಕ್ಕಿರ್ಬೋದು, ಒಂದು ವೆಲ್ಫೇರ್ಗಾಗಿ ಆರ್ಗನೈಸೇಷನ್ ಮಾಡುವಂಥದಕ್ಕೆ ಸಂಘಟನೆ ಕಟ್ಟಡಗಳು ಅನುಕೂಲ ಆಗ್ತದೆ. ಆ ಕೆಲಸವನ್ನ ನಾವು ಮಾಡ್ತೇವೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮ್ಗೆಲ್ಲ ಕೂಡ ಗೊತ್ತಿದೆ, ನಾನು 2013ರಲ್ಲಿ ರಾಜ್ಯದ ಜಿಲ್ಲಾಧ್ಯಕ್ಷನಾಗಿ, 19ರಲ್ಲಿ ಜಿಲ್ಲಾಧ್ಯಕ್ಷನಾಗಿ, 18ರಲ್ಲಿ ರಾಜ್ಯದ ಖಜಾಂಚಿಯಾಗಿ, 19ರಲ್ಲಿ ಮತ್ತೊಮ್ಮೆ 2 ಬಾರಿ ಜಿಲ್ಲಾಧ್ಯಕ್ಷನಾದ್ಮೇಲೆ 1 ಬಾರಿ ರಾಜ್ಯದ ಅಧ್ಯಕ್ಷನಾಗಿ, ಮತ್ತೆ 25ರಲ್ಲಿ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷನಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇನೆ. ತಾವೆಲ್ಲ ಕೂತ್ಕೊಂಡಿದ್ದೀರಾ, ಇಷ್ಟೆಲ್ಲ ಅಭಿಮಾನದಿಂದ ಕಳಕಳಿಯಿಂದ ಕೂತ್ಕೊಂಡಿದ್ದೀರಾ. 5 ವರ್ಷದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ದೇವೆ ಎನ್ನುವಂಥದ್ದನ್ನ ಕೃಷ್ಣ ಅವರು ಎಳೆ ಎಳೆಯಾಗಿ ಬಿಡಿಸೇಳುವಂತ ಪ್ರಯತ್ನಗಳನ್ನು ಮಾಡಿದ್ದಾರೆ. ಇನ್ನು ಕೂಡ ಇನ್ ಡೀಟೇಲ್ ಆಗಿ ಇನ್ಡೆಪ್ತ್ ಆಗಿ ಅವ್ರು ಹೋಗಿಲ್ಲ. ಅದನ್ನ ಹೇಳಲಿಕ್ಕೆ ಹೋದ್ರೆ 25 ಆದೇಶಗಳಿದೆ, ಇಡೀ ದಿನ ಬೇಕಾಗ್ತದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಸಂಘಟನೆ ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಕಳೆದ 5 ವರ್ಷದಲ್ಲಿ ಮಾಡಿದ್ದೇವೆ. ಹಾಗಾಗಿ ಯಾಕೆ ಮಾಡಿದ್ದೇವೆ ಅಂದ್ರೆ ನಮಗೆ ಸಂದರ್ಭಗಳು ಕೂಡ ಹಾಗೆ ಬಂತು. ಷಡಾಕ್ಷರಿ ಎನ್ನುವಂತ ಒಬ್ಬ ಸಾಮಾನ್ಯ ಕೆಳಗಡೆ ಕೂತಂತ ನೌಕರನ ರಾಜ್ಯದ ಅಧ್ಯಕ್ಷನಾಗಿ ಮಾಡಿದ್ರು. ಅಧ್ಯಕ್ಷರಾಗಿ ಮಾಡಿದಂತ ಸಂದರ್ಭದಲ್ಲಿ ನಾನು 24/7 ಈ ರಾಜ್ಯದ ನೌಕರಿಗೋಸ್ಕರ ಕೆಲಸ ಮಾಡಬೇಕು ಅಂತ ಹೇಳಿ ಹೊರಟಂತ ಸಂದರ್ಭದಲ್ಲಿ ಸಾಕಷ್ಟು ಪ್ರತಿನಿಧಿಗಳು, ಸಂಘದ ಮುಖಂಡರುಗಳು, ನಿಮ್ಮಂತ ನೌಕರರು ನಮ್ಗೆ ಬೆಂಬಲವನ್ನು ಕೊಟ್ಟರು. ಆ ಬೆಂಬಲ ಕೊಟ್ಟಂತ ಪರಿಣಾಮವಾಗಿ 40 ವರ್ಷಗಳಲ್ಲಿ ಆಗದೆ ಇರುವಂತ 25-26 ಸರ್ಕಾರಿ ಆದೇಶಗಳನ್ನ ಕೇವಲ 5 ವರ್ಷದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ನಾವು ಸಂಘಟನೆಯಲ್ಲಿ ಹೇಗೋ ಬಂದು ಲ್ಯಾವಿಶ್ ಲೈಫನ್ನ ಲೀಡ್ ಮಾಡಿಕೊಂಡು AC ರೂಮಲ್ಲಿ ಕೂತ್ಕೊಂಡು ರಾಜಕಾರಣವನ್ನ ಮಾಡುವಂತ ವ್ಯಕ್ತಿಗಳು ನಾವಲ್ಲ. ನಾನೊಬ್ಬ ಮೊದಲನೇದಾಗಿ ಸರ್ಕಾರಿ ನೌಕರ, ನಂತರದಲ್ಲಿ ಸಂಘಟಕ, ನಂತರದಲ್ಲಿ ಈ ವ್ಯವಸ್ಥೆ ಒಂದು ಭಾಗವಾಗಿ ನಾನು ಕೆಲಸವನ್ನ ಮಾಡುವಂಥವ್ರು. ಷಡಾಕ್ಷರರು ಬಹಳ ಆರಾಮಾಗಿದ್ದಾರೆ. ಷಡಾಕ್ಷರರು ಸರ್ಕಾರಿ ನೌಕರಿ ಮಾಡೋದೇ ಇಲ್ಲ. ನಾನು ಕೂಡ ಸರ್ಕಾರಿ ಕೆಲಸ ಮಾಡ್ತಾನೆ. ಬೆಂಗಳೂರಿನಲ್ಲಿದ್ದಾಗ ಆಫೀಸ್ ಕೆಲಸ ಮಾಡ್ತಾನೆ, ಉಳಿದಂತ ಸಂಘಟನೆ ಕೆಲಸ ಮಾಡ್ತಾನೆ. ನನ್ಗೆ ಹೊರಗಡೆ ಬರ್ಲಿಕ್ಕೆ, ಈ ತರದ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ನನಗೆ ಅವಕಾಶಗಳು, ಅನುಮತಿಗಳಿದೆ ಅನ್ನುವಂಥದ್ದು ಕೂಡ ಹೇಳಿಕ್ ಬಯಸ್ತಾನೆ. ಆದ್ರೆ ಇವತ್ತಿನ ಒತ್ತಡದ ಬದುಕು ಕೂಡ ಅಷ್ಟೇ ಇದೆ. ನಮ್ಮ ಶಾಸಕರು ಹೇಳ್ತಾ ಇದ್ರು RTI ಬಗ್ಗೆ. ಈಗ ನನ್ಗೆ ಯಾರೋ ವಾಟ್ಸಪ್ ನಲ್ಲಿ ಕಳಿಸಿದ್ದ, ಷಡಾಕ್ಷರಿ ಅವರು ಏನೇನ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಅಟೆಂಡೆನ್ಸ್ ಕೊಡಿ ಅಂತ ವಾಟ್ಸಪ್ ಅಲ್ಲಿ ಹಾಕಿದ್ದಾರೆ ಅಂತ ನನ್ನ ಯಾರೋ ಆಫೀಸಿಂದ ಕಳಿಸಿದ್ರು. ಇದೇನು ಹೊಸದೇನಲ್ಲ. ನನ್ನ ಮೇಲೆ ಎಷ್ಟು RTI ಅರ್ಜಿಗಳನ್ನ ಹಾಕಿರ್ಬೋದು ಇಷ್ಟು ವರ್ಷದಲ್ಲಿ? ನೂರಾರು RTI ಅಪ್ಲಿಕೇಶನ್ಗಳನ್ನ ಹಾಕಿದ್ದಾರೆ. ಅವ್ರು ಏನ್ ಸಾಧನೆ ಮಾಡಿದ್ದಾರೆ ಅಂದ್ರೆ ಶೂನ್ಯ ಸಾಧನೆಯನ್ನ ಮಾಡಿದ್ದಾರೆ ತೆಗೆದುಕೊಂಡು ಹೋದವರು ಅಷ್ಟೇ. RTI ಅಂತ ಹೇಳಿದ್ರೆ ಏನೋ ಆಗ್ಬಿಡುತ್ತೆ, ಪ್ರಶ್ನೆನೇ ಇಲ್ಲ. ಯಾವ ವ್ಯಕ್ತಿ ಸರಿಯಾದ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾನೆ, ನಾನು ಆ ದೇವ್ರಿಗೂ ಕೂಡ ಎದುರ್ಕೊಳ್ಳಲ್ಲ ಅಂತ ಹೇಳಿ ಹಲವಾರು ಸಭೆಗಳಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನೀವು RTIಗಳಿರ್ಬೋದು, ಬೇರೆ ಆಡಳಿತಾತ್ಮಕ ವ್ಯವಸ್ಥೆಗಳಿರ್ಬೋದು, ಒತ್ತಡಗಳಿರ್ಬೋದು, ಎಲ್ಲದೂ ಕೂಡ ಇದೆ ನಮ್ಮ ಮಧ್ಯೆ. ಇದೆಲ್ಲ ಇರುವಂತ ಸಂದರ್ಭದಲ್ಲಿ ಅದ್ಯಾವುದಕ್ಕೂ ಕೂಡ ನಾವು ಎದುರ್ಕೊಳ್ಳುವಂತ ಅವಶ್ಯಕತೆ, ಅನಿವಾರ್ಯತೆಗಳು ಇಲ್ಲ. ಆಮೇಲೆ ಸಂಘಟನೆಗಳಲ್ಲೂ ಕೂಡ ತಾವೆಲ್ಲ ಕೂಡ ತಿಳ್ಕೊಂಡಿದ್ದೀರಾ, ನಮ್ಮ ಸಂಘಟನೆಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ನಿನ್ನೆ ಮೊನ್ನೆ ನಾನ್ ಕಟ್ಟಿರುವಂತ ಸಂಘಟನೆ ಅಲ್ಲ, ಈ ಸಂಘಟನೆಗೆ ಬಹಳ ಜನ ಅಧ್ಯಕ್ಷರುಗಳು ಹೋರಾಟದ ಮೂಲಕ ಒಂದು ಹೊಸ ಶಕ್ತಿ, ಒಂದು ಹೊಸ ಭಾಷ್ಯ ಬರೆಯುವಂತ ಕೆಲಸವನ್ನ ಹಲವಾರು ಅಧ್ಯಕ್ಷರುಗಳು ಮಾಡಿದ್ದಾರೆ. ಇವತ್ತು ನಮಗೆಲ್ಲ ಕಾರ್ಗಳಿದೆ, ಫೆಸಿಲಿಟೀಸ್ಗಳಿದೆ. ಅವತ್ತೊಂದು ಬಸ್ನಲ್ಲಿ ಬರ್ಬೇಕಿತ್ತು, ಹಣ ಇರ್ಲಿಲ್ಲ, ಸಂಘಟನೆ ಇರ್ಲಿಲ್ಲ. ಒಂದು ಸರ್ಕಾರಿ ಬಸ್ನಲ್ಲೋ ಟ್ರೈನಲ್ಲೋ ಬಂದು ರಾಯಚೂರಿನಲ್ಲಿ ಸಭೆಯನ್ನ ಮಾಡಿ, ಸಂಘಟನೆಗಳನ್ನ ಮಾಡಿ, ಹೋರಾಟಗಳನ್ನ ಮಾಡಿ ಹಲವಾರು ವೇತನ ಆಯೋಗಗಳನ್ನ ಕೊಡಿಸಿರುವಂತ ಇತಿಹಾಸ ಅವತ್ತಿನ ದಿನಮಾನಗಳಲ್ಲಿದೆ. ಆ ಮೇಲ್ಪಂಕ್ತಿಯನ್ನ ಇವತ್ತಿನವರೆಗೂ ಕೂಡ ಕಟ್ಕೊಂಡು ಬರೋದ್ರ ಮೂಲಕ ಮುಂದಿನ ಪೀಳಿಗೆಗೂ ಕೂಡ ಈ ರಾಜ್ಯ ಸರ್ಕಾರಿ ನೌಕರರ ಸಂಘ ಇಡೀ ದೇಶಕ್ಕೆ ಮಾದರಿಯಾಗುವಂತ ಕೆಲಸವನ್ನ ಮಾಡಬೇಕು ಅಂತ ಹೊರಟಿರುವಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಜೊತೆ ಇರಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮೂಲಕ ವಿನಂತಿಯನ್ನ ಮಾಡ್ತೇನೆ.
ನಾವು ಈ ಸಂಘಟನೆಗೆ ಬಂದಿರುವಂತದ್ದು ಸ್ವಾರ್ಥಕ್ಕಾಗಿ ಅಲ್ಲ, ಹೆಸರು ಮಾಡ್ಲಿಕ್ಕೆ ಬಂದಿಲ್ಲ, ನಮ್ಮ ವೈಯಕ್ತಿಕ ಆಸೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಬಂದಿಲ್ಲ, ಹಣ ಮಾಡ್ಲಿಕ್ಕೆ ಬಂದಿಲ್ಲ. ಹಣ ಮಾಡ್ಲಿಕ್ಕೆ ಯಾಕೆ ಬಂದಿಲ್ಲ ಅಂದ್ರೆ ನಮ್ಮ ಶಾಂತ್ ಕೃಷ್ಣ ಅವ್ರಿಗೆಲ್ಲ ಕೂಡ, ನಮ್ಮ ಡಾಕ್ಟರ್ಗೆಲ್ಲ ಕೂಡ ಗೊತ್ತಿದೆ ಹಣ ಹೆಂಗೆ ಅಂದ್ರೆ, ನಮ್ಮ ಸಂಘಟನೆಯಲ್ಲಿ ನಾವೇನಾದ್ರೂ ಕೂಡ ಮರ್ತು ಸುಮ್ಮನಾಗಿದ್ವಿ ಅಂತ ಹೇಳಿದ್ರೆ ಸಂಘಟನೆ ಎಲ್ಲೆಲ್ಲಿ ಹೋಗಿ ನಿಲ್ತಿತ್ತೋ ಗೊತ್ತಿಲ್ಲ. ಎಂತ ಕನಿಷ್ಠ ಹಂತದ ನಮ್ಮ ಆಡಳಿತಾತ್ಮಕ ವ್ಯವಸ್ಥೆಗಳಿದೆ ಅಂದ್ರೆ ತುಂಬಾ ಮಾತಾಡ್ಲಿಕ್ಕೂ ಕೂಡ ಬಹಿರಂಗವಾಗಿ ನೋವಾಗತ್ತೆ. ಯಾಕೆ ನೋವಾಗುತ್ತೆ ಅಂತ ಹೇಳಿದ್ರೆ, ನಾನು ರಾಜ್ಯದ ಅಧ್ಯಕ್ಷ ಆಗೋದಕ್ಕಿಂತ ಮುಂಚೆ 250 ಜನ ರಾಜ್ಯದ ಅಧ್ಯಕ್ಷ ಆಯ್ಕೆ ಮಾಡಬೇಕಿತ್ತು. ಅದಾದ್ಮೇಲೆ ನಾನು 500 ಜನಕ್ಕೆ ಮಾಡಿದೆ ಫಸ್ಟ್ ಟರ್ಮ್ ಅಲ್ಲಿ. ಮತ್ತೆ ಈ ಸಲ ಚೇಂಜ್ ಮಾಡಿ ಇಲ್ಲ 1,000 ಜನ ಜಾಸ್ತಿ ಇರ್ಲಿ ವೋಟರ್ಸ್ ಆಯ್ಕೆ ಮಾಡಬೇಕು ಅಂತ ಮಾಡಿದ್ರು ಕೂಡ ಈ ಸಂಘಟನೆಗಳಲ್ಲಿ ಸುಧಾರಣೆಗಳಾಗ್ಲಿಲ್ಲ. ನಾನೀಗ ತೀರ್ಮಾನ ಮಾಡಿದ್ದೇವೆ, ಬರುವಂತ ಮುಂದಿನ 2029-30ರಲ್ಲಿ ಎಲೆಕ್ಷನ್ ಅಲ್ಲಿ ಈ ರಾಜ್ಯದಲ್ಲಿರುವಂತ 5 ಲಕ್ಷ ನೌಕರರು ಕೂಡ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡುವಂತ ನಿಯಮವನ್ನ ತರಲಿಕ್ಕೆ ನಾವು ಹೊರಟಿದ್ದೇವೆ. ತರೋದಾದ್ರೆ ಜೋರ ಚಪ್ಪಾಳೆ ಹೊಡೀರಿ. ನಾನ್ ಬೇಡ ಅಂದ್ರೆ ನೀವು ಬಿಡಲ್ಲ ಇಷ್ಟು ಕೊಟ್ಮೇಲೆ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದೆ, ಸಂಘಟನೆಯಲ್ಲಿ ಆರ್ಥಿಕ ಶಿಸ್ತು. ನಮ್ಮಲ್ಲಿ 15-20 ಕೋಟಿ ಹಣ ಇದೆ, ಏನ್ ಮಾಡ್ತಾರೆ, 20 ಕೋಟಿ ಖರ್ಚು ಮಾಡ್ಬೇಕು, 20 ಬಂದ್ಬಿಡುತ್ತೆ, ಹೆಂಗೋ ಖರ್ಚು ಹುದ್ದೆ ಸಿಗುತ್ತೆ. ಈ ತರದ ವ್ಯವಸ್ಥೆಗಳು, ಮಾಫಿಯಾಗಳು. ಯಾವ ವ್ಯಕ್ತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ, ಯಾವ ವ್ಯಕ್ತಿ ಸಂಘಟನೆಯಲ್ಲಿ ದುಡಿತಾನೆ, ಯಾವ ವ್ಯಕ್ತಿ ನೌಕರ ಪರವಾಗಿ ಕೆಲಸ ಮಾಡ್ತಾನೆ, ಯಾವ ವ್ಯಕ್ತಿ 24/7 ಫೋನ್ ರಿಸೀವ್ ಮಾಡಿ ನೌಕರಿಗೋಸ್ಕರ ಕೆಲಸ ಮಾಡ್ತಾನೆ ಅಂತಾರೆ ಬೇಕಾಗಿಲ್ಲ ಇವತ್ತಿನ ದಿನಗಳಲ್ಲಿ. ನಿಮಗ್ ಬೇಕಾಗಿದೆ, ಆದ್ರೆ ಕೆಲವು ಲೀಡರ್ಸ್ಗಳಿಗೆ ಬೇಕಾಗಿಲ್ಲ. ನನ್ನ ಹತ್ರ ದುಡ್ಡಿದೆ, ಬಂಡವಾಳ ಹಾಕೋಣ, ನೆಕ್ಸ್ಟ್ MLA ಎಲೆಕ್ಷನ್ಗೆ ಹೋಗೋಣ, MLC ಎಲೆಕ್ಷನ್ಗೆ ಹೋಗೋಣ, ಸಂಘಟನೆ ಹೆಂಗಾದ್ರೂ ಆಯ್ತು, ನಾನು MLA ಆದೆ, MLC ಆದೆ ಅನ್ನುವಂಥ ವಾತಾವರಣಗಳು ಈ ಸಂಘಟನೆಯಲ್ಲಿ ಇತ್ತು. ನಾನು ಅಧ್ಯಕ್ಷನಾದಾಗ ಹೇಳ್ತಾ ಇದ್ರು, ಸರ್ ತುಂಬಾ ಚೆನ್ನಾಗಿ ಭಾಷಣ ಮಾಡ್ತೀರಾ, ನೀವು MLC ಆಗಿ ಹೊರಟ್ಬಿಡಿ ಸರ್ ಅಂತಿದ್ರು. ಯಾಕಪ್ಪ ನೀನ್ ಬರ್ಬೇಕಾ, ಅರ್ಜೆಂಟ್ ಕೂತ್ಕೊಳ್ಬೇಕಾ ಅಂತ ಕೇಳ್ತಾ ಇದ್ದೆ. ಸೊ ಹೀಗೆ ಸಂಘಟನೆಯಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದ್ ರೀತಿ ಈ ರೀತಿ. ಬಟ್ ನಾವುಗಳಿಷ್ಟೇ ಪ್ರಾಮಾಣಿಕವಾಗಿ ಇವತ್ತು ಸಂಘಟನೆ ಕಟ್ತೇವೆ ಅಂದ್ರೆ ನಮ್ ಕೈಲೂ ಕೂಡ ಕಷ್ಟ ಆಗ್ತಿದೆ. ಯಾಕೆ ಕಷ್ಟ ಆಗ್ತಾ ಇದೆ? ಮತದಾರರ ಆಮಿಷಗಳ ವ್ಯವಸ್ಥೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ನಾವೆಷ್ಟು ಕಷ್ಟಪಟ್ಟಿದ್ದೇವೆ ಈ ತರದ ಎಲೆಕ್ಷನ್ ಅಂದ್ರೆ ತುಂಬಾ ನೋವು ಅನ್ಸುತ್ತೆ. ನಂಬಿಕೆಗಳಿಗೆ ಬೆಲೆ ಇಲ್ಲ, ಭಾವನೆಗಳಿಗೆ ಬೆಲೆ ಇಲ್ಲ, ಕೆಲಸಗಳಿಗಂತೂ ಕೂಡ ಬೆಲೆ ಇಲ್ಲದ ವಾತಾವರಣದಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೇವೆ.